ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಚುನಾವಣೆಯನ್ನು ಹತ್ರ ಬಂದಿದೆ, ಇನ್ನೂ ಎಷ್ಟೋ ಪಕ್ಷಗಳು ಟಿಕೆಟ್ ಹಂಚಿಕೆ ಸರಿಯಾಗಿಲ್ಲ. ಅದರಲ್ಲೂ ಸಹ ಕಾಂಗ್ರೆಸ್ನವ್ರಿಗೆ ನಿಮ್ಮ ನಿಮ್ಗೆ ಗೊತ್ತಿದೆ, ಇನ್ನು ಒಂದು ಮೂರ್ನಾಲ್ಕು ಕ್ಷೇತ್ರಗಳಲ್ಲಿ ಫೈನಲ್ ಆಗಿಲ್ಲ. ಅದರಲ್ಲೂ ಭಾಳ ಪ್ರಮುಖವಾಗಿ ಇವತ್ತು ಕೋಲಾರ ಡಿಸ್ಟಿಕ್ಕು. ಕೆಲವರೆಲ್ಲ ಹೇಳ್ತಾರಲ್ವಾ, ಸದ್ಯಕ್ಕೆ ಏನೇ ಭಿನ್ನಾಭಿಪ್ರಾಯ ಇರಲಿ, ಅಂದರೆ ಕಾಂಗ್ರೆಸ್ನ ಸ್ವಲ್ಪ ಮಟ್ಟಿಗೆ ನಾವು ಟೀಕೆ ಮಾಡಿಬಿಟ್ರೆ, ದೂರ ಬಿಟ್ಟರೆ, ಅವ್ರ ಹುಡುಕಗಳನ್ನ ಎತ್ತಿ ಮಾತಾಡೋಕ್ಕೆ ಶುರು ಮಾಡಿದ ತಕ್ಷಣ ಒಂದೇ ಮಾತು ಡೈಲಾಗ್ ಎಲ್ರದ್ದು, ಭಾಳ ಜನದ್ದು. ಈಗ ನೋಡಿ, ಮೋದಿ ದೊಡ್ಡ ಸರ್ವಾಧಿಕಾರಿ, ಕೋಮುವಾದಿಗಳು, ಇವ್ರನ್ನ ಬಗ್ಬಡಿಬೇಕು. ಹಂಗಾಗಿ ಸದ್ಯಕ್ಕೆ ಕರ್ನಾಟಕದಲ್ಲಿ ಅಥವಾ ದೇಶದಲ್ಲಿ ಬೇರೆ ಬೇರೆ ಪಕ್ಷಗಳು ಸಮರ್ಥವಾಗಿ ಇಲ್ಲದೇ ಇರೋದ್ರಿಂದ, ಅದರಲ್ಲೂ ಕರ್ನಾಟಕದ ಮಟ್ಟಿಗಂತೂ ಬೇರೆ ಯಾವುದೇ ಮತ್ತೊಂದು ಪಕ್ಷ ಇಲ್ಲದೇ ಇರೋದ್ರಿಂದ ನಾವು ಕಾಂಗ್ರೆಸ್ಗೆ ಬೇಷರತ್ತು ಬೆಂಬಲ ಕೊಡಬೇಕು, ನಾವೆಲ್ಲರೂ ಪರವಾಗಿ ನಿಂತ್ಕೋಬೇಕು, ಮಾತಾಡಬೇಕು. ಭಾಳ ಜನದ ಪ್ರಗತಿಪರರಿರ್ಬೋದು, ಎಲ್ಲರೂ ಹೇಳೋಂಥ ಮಾತು. ಆಯಿತು, ಒಪ್ಕೊಳ್ಳೋಣ, ಖಂಡಿತ ನಾನು ಒಪ್ಕೋತೀನಿ. ಮೋದಿ ಅಂತ ಸರ್ವಾಧಿಕಾರಿ, ಎಂಥದೇ ಬೆಲೆ ತೆತ್ತಾರು ಸಹ ಮನುಷ್ಯನ ಮನೆ ಕಳಿಸ್ಬೇಕು, ಬಿ ಜೆ ಪಿಯನ್ನು ಕೊನೆಗಾಣಿಸ್ಬೇಕು. ಅದಕ್ಕೋಸ್ಕರ ಕಾಂಗ್ರೆಸ್ ಅಂತ ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕು. ಅಂದರೆ ಯಾರು ಮಾಡಬೇಕು, ಯಾರು ತ್ಯಾಗ ಮಾಡಬೇಕು, ಯಾರು ಸಪೋರ್ಟ್ ಮಾಡಬೇಕು? ಜನಸಾಮಾನ್ಯ ಅಲ್ವಾ? ನಿಮಗೇನು ಆದರೆ ನಿಮಗೆ ಅದಿಲ್ವಾ? ಕಾಂಗ್ರೆಸ್ನವ್ರಿಗೆ ಅನ್ವಯಿಸಲ್ವಾ? ಕಾಂಗ್ರೆಸ್ ಲೀಡರ್ಗಳಿಗೆ ಅನ್ವಯಿಸಲ್ವಾ? ಆ ಥರ ಅನ್ವಯಿಸಿದ್ರೆ, ಅಂದರೆ ನಿಮಗೆ ತ್ಯಾಗ ಮನೋಭಾವ ಇದ್ದಿದ್ರೆ, ನಿಜವಾಗ್ಲೂ ಸಹ ಕೋಮುವಾದಿ ಮಟ್ಟ ಹಾಕಬೇಕು ಅಂತಿದ್ದರೆ, ಇವತ್ತು ಕೆಲವೊಂದು ಕ್ಷೇತ್ರಗಳಲ್ಲಿ ಇಷ್ಟೊಂದು ಭಿನ್ನಾಭಿಪ್ರಾಯ ಕುಟ್ಕೋತಾ ಇತ್ತು. ಟಿಕೆಟ್ ವಿಚಾರದಲ್ಲಂತೂ ಕೇಳಂಗೇ ಇಲ್ಲ, ನನಗೇ ಕೊಡಬೇಕು ಅನ್ನೋ ಸ್ವಾರ್ಥ ಯಾಕೆ? ಕೋಲಾರದಲ್ಲೇ ತಗೊಳ್ಳಿ, ಉದಾಹರಣೆ ಹೇಳ್ತಾ ಇರೋದು. ಭಾಳ ಕ್ಷೇತ್ರದಲ್ಲಿದೆ, ಅದರಲ್ಲೂ ಹದಿನೇಳು ಕ್ಷೇತ್ರದಲ್ಲಿ ನಿಮ್ಗೆ ಗೊತ್ತಿದೆ, ಅವರ ಕುಟುಂಬದವ್ರಿಗೆ ಕೊಟ್ಕೊಂಡಿದ್ದಾರೆ. ಕೆಲವರು ಹೇಳ್ತಾರೆ, ಒಂದು ಹಲಸು ಅಳಸು ಮಾತು ಹೇಳ್ತಾರೆ, ಇಲ್ಲ ಅಲ್ಲಿ ಬೇರೆ ಯಾರೇ ಕೊಟ್ಟರೆ ಗೆಲ್ತಾ ಇರಲಿಲ್ಲ, ಅವ್ರ ಕುಟುಂಬದವರಾದರೆ ಗೆದ್ದುಬಿಡ್ತಾರೆ, ಬೇರೆ ಯಾರೇ ಕೊಟ್ಟರೆ ಸೋತ್ಬಿಡ್ತಾ ಇತ್ತು. ಈ ಸಲ ಭಾಳ ಇಂಪಾರ್ಟೆಂಟು, ಬಿ ಜೆ ಪಿ ಸೋಲಿಸ್ಬೇಕು ಅಂದ ತಕ್ಷಣ ಹೆಂಗಾರು ಸರಿ ಗೆಲ್ಲಬೇಕು, ಅದಕ್ಕೋಸ್ಕರ ಕುಟುಂಬದವ್ರಿಗೆ ಕೊಟ್ಟಿದ್ದಾರೆ, ಅವರಾದರೆ ಜವಾಬ್ದಾರಿಯನ್ನು ಗೆಲ್ಲಿಸ್ಕೊಂಬರ್ತಾರೆ, ಬೇರೆಯವ್ರಿಗೆ ಕೊಟ್ಟರೆ ಕೆಲಸ ಮಾಡಲ್ಲ ಅಂತ. ಎಂಥ ಅಯೋಗ್ಯ ಚಿಂತನೆ ಇದು ಅಂದರೆ, ಇದು ನಾಚಿಕೆ ಮಾನ ಮರಿ ಇಲ್ದರ ಇಲ್ದರ ಮಾತ್ರ ಮಾತಾಡಬೇಕು. ನಾಚಿಕೆ ಮಾನ ಮರಿ ಯಾರಿಲ್ಲ, ಇವ್ರು ಈ ಥರ ಮಾತುಗಳಾಡ್ಬೇಕಷ್ಟೆ. ಬೇರೆ ಯಾರಿಲ್ಲ ಅಂದರೆ ನೀವು ಬೆಳೆಸಿಲ್ಲ ಅಂತ ಅರ್ಥ. ಅದು ಹೆಂಗೆ ನಿಮ್ಮ ಕುಟುಂಬದವ್ರು ಕೊಟ್ಟರೆ ಮಾತ್ರ ಗೆಲ್ಸ್ಕೊಂಬರ್ತೀರ, ಬೇರೆಯವ್ರು ಕೊಟ್ಟರೆ ಗೆಲ್ಸ್ಕೊಂಬರಲ್ಲ ಅಂದರೆ ನಿಮಗೆ ಓಟಾಕಿ ಗೆಲ್ಲಿಸ್ತಾರೆ ಬರೀ ನಿಮ್ಮ ಕುಟುಂಬದವರ? ನಿಮ್ಮ ಕುಟುಂಬದವ್ರು ಮಾತ್ರ ನಿಮ್ಗೆ ಓಟಾಕಿ ಗೆಲ್ಸಿದ್ರಾ? ಕಾರ್ಯಕರ್ತರು ಜನಗಳು ನಿಮ್ಗೆ ಓಟಾಕಿ ಗೆಲ್ಸಿರ್ಲಿಲ್ವಾ? ಅದರಲ್ಲೊಬ್ಬನು ನಿಮ್ಗೆ ಬೆಳೆಸೋಕೆ ಯೋಗ್ಯತೆ ನಿಮ್ಗಿರಲಿಲ್ವಾ? ಅದು ತುಂಬ ಕ್ಷೇತ್ರಗಳು ಕೇಳ್ತಾರೆ ನಾನು. ಯಾವ್ಯಾರು ತಮ್ಮ ತಮ್ಮ ಕುಟುಂಬಗಳಿಗೆ ಕೊಡಿಸ್ಕೊಂಡಿದ್ದಾರೆ, ಮಂತ್ರಿಗಳಾಗಿದ್ದರು ಇವರೆಲ್ಲ, ತಮ್ಮ ಹೆಂಡತಿ ಕೊಡಿಸಿದ್ದಾರೆ, ಮಕ್ಳಿಗೆ ಕೊಡಿಸಿದ್ದಾರೆ, ಸಂಬಂಧಿಕರಿಗೆ ಕೊಡಿಸಿದ್ದಾರೆ, ಇವ್ರುಗಳಿಗೆ ಹೇಳ್ತಾ ಇರೋದು. ಕಾರ್ಯಕರ್ತರಿಗೆ ಕೊಟ್ಟರೆ ಕಷ್ಟ ಆಗ್ತಿತ್ತಂತೆ, ಕುಟುಂಬದವ್ರು ಕೊಟ್ಟರೆ ಗೆಲ್ಸ್ಕೊಂಡ್ಬಿಡ್ತಾರಂತೆ. ಯಾಕೆ ಅಂದರೆ ನೀವು ಗೆಲ್ಲೋ ಬರೀ ಕುಟುಂಬದವ್ರು ಮಾತ್ರ ಓಟ್ ಹಾಕಿದ್ರಾ, ಬೇರೆ ಕಾರ್ಯಕರ್ತರು ಹಾಕಿರಲಿಲ್ವಾ? ಅವರಿಂದ ತಾನೇ ಗೆದ್ದಿದ್ದು ನೀವು. ಈಗಲೂ ನೀವು ಯಾಕೆ ಅಂದರೆ ಪಕ್ಷ ಕಟ್ಟಬೇಕು ಅಂದರೆ ಕಾರ್ಯಕರ್ತರನ್ನ ಊಟ ಹಾಕಿ ಬೆಳೆಸಬೇಕು, ಮತ್ತೊಬ್ಬ ಕಾರ್ಯಕರ್ತನ ಸಮರ್ಥವಾಗಿ ಬೆಳೆಸೋಕೆ ನಿಮ್ಮ ಕೈಲಿ ಯಾಕಾಗಿಲ್ಲ? ನಿಮ್ಮ ಕುಟುಂಬದವ್ರನ್ನ ಗೆಲ್ಸ್ಕೊಂಬರೋಕ್ಕಾಗದಂದರೆ ಇನ್ನೊಬ್ಬ ಕಾರ್ಯಕರ್ತನ ಯಾಕೆ ಗೆಲ್ಸೋಕ್ಕಾಗಿಲ್ಲ? ಆಗಲ್ಲ ನಿಮ್ಮ ಕೈಲಿ. ಇದು ಅಯೋಗ್ಯತನ ಅಲ್ವಾ ಇದು? ಇದನ್ನ ಯಾರು ಕೇಳಂಗಿಲ್ವಾ? ಕೋಲಾರ ತಗೊಳ್ರಪ್ಪ ಉದಾಹರಣೆ. ಅದು ಹೇಳಿದ್ನಲ್ಲ, ಮೋದಿ ಬಿ ಜೆ ಪಿ ಸೋಲ್ಸ್ಬೇಕು ನಿಜ, ಆದರೆ ಇವರಿಗೆ ಅದು ಇಲ್ವಂತೆ, ಇವ್ರಿಗೆ ಮಾತ್ರ ಇವ್ರ ಸ್ವಾರ್ಥ. ಇದೇ ಕೋಲಾರದಲ್ಲಿ ಕೆ ಎಚ್ ಮುನಿಯಪ್ಪ ಅವರು ಮಂತ್ರಿ, ಹಾಲಿ ಮಂತ್ರಿ ಆಗಿದ್ದಾರೆ ಅವರು, ಮತ್ತೊಬ್ಬ ಮಗಳು ಎಮ್ ಎಲ್ ಎ ಆಗಿದ್ದಾರೆ. ಇಷ್ಟು ಕಗ್ಗಂಟಾಗಿರೋದು ಅವ್ರ ಅಳಿಯಂಗೆ ಕೊಡಬೇಕು ಅಂತ. ಅವ್ರಿಬ್ಬರು ಹೆಣ್ಮಕ್ಳಂತೆ, ಒಬ್ರಿಗೆ ಮಗಳಿಗೆ ಕೊಟ್ಬಿಟ್ರೆ ಇನ್ನೊಬ್ರಿಗೆ ಸಮಸ್ಯೆ ಅಂತೆ, ಮನೇಲಿ ಕಿತ್ತಾಟ ಸ್ಟಾರ್ಟ್ ಆಗ್ಬಿಡ್ಬೇಕಂತೆ. ನೋಡಿ, ಇವ್ರ ಮನೆ ಕಿತ್ತಾಟ ಸರಿ ಮಾಡೋಕ್ಕೆ, ಇವ್ರ ಹೆಣ್ಮಕ್ಳು ಬದುಕನ್ನು ಸರಿ ಮಾಡೋಕ್ಕೋಸ್ಕರ ಕರ್ನಾಟಕದ ಜನ ಬೆಲೆ ತರಬೇಕು, ಅದರಲ್ಲೂ ಕೋಲಾರ ಜನ ಬೆಲೆ ತರಬೇಕು. ಮುನಿಯಪ್ಪನವ್ರ ಮಗಳಿಗೆ ಅಳಿಯಂಗೆ ಕೊಡಬೇಕಂತೆ, ಇನ್ನೊಬ್ಬನ ಅಳಿಯಂಗೆ, ಇಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತಂತೆ. ಅಲ್ರಿ, ನೀವು ಮಂತ್ರಿ, ನಿಮ್ಮ ಮಗಳು ಎಮ್ ಎಲ್ ಎ, ಇನ್ನೊಬ್ಬ ಮಗಳಿಗೆ ಮಗಳ ಗಂಡನ ಕೊಡಬೇಕಂತೆ. ಮತ್ತು ನೀವು ದೇವೇಗೌಡರ ಕುಟುಂಬ ಏನು ಕೇಳೋದು ನೈತಿಕತೆ ಇದೆ ಅಲ್ಲಿ ಕೂತ್ಕೊಂಡು, ಅಲ್ಲಿ ರೇವಣ್ಣ ಕುಟುಂಬ, ರೇ ಕುಮಾರಸ್ವಾಮಿ ಕುಟುಂಬ ಅಂದ್ಕೊಂಡು ಹಾಂ ಕೊಡಬೇಕಲ್ವ? ಅಂದರೆ ಹಿಂದೆ ನಮ್ಮಲ್ಲಿತ್ತು ಕನ್ನಡ ಉಳಿಸ್ಬೇಕಂತೆ, ಹಳ್ಳಿ ಹುಡುಗರು ಬಡವ್ರ ಹುಡುಗರು ಮಾತ್ರ ಕನ್ನಡ ಉಳಿಸ್ಬೇಕು, ಶ್ರೀಮಂತರ ಮಕ್ಕಳು ಕನ್ನಡ ಉಳಿಸ್ಬೇಕಾಗಿಲ್ಲ. ನಮ್ಮಲ್ಲಿ ಭಗತ್ ಸಿಂಗ್ ಹುಟ್ಟಬೇಕು, ತಮ್ಮ ಮನೇಲೆಲ್ಲ ಪಕ್ಕದ ಮನೇಲಿ ಹುಟ್ಟಬೇಕು, ಇನ್ನೊಬ್ಬ ಮನೇಲಿ ಭಗತ್ ಸಿಂಗ್ ಹುಟ್ಟಬೇಕು, ಇವ್ರ ಮನೇಲಲ್ಲ, ಇವ್ರ ಬರೀ ಬೋಧನೆ ಮಾಡೋದಷ್ಟೇ. ಆಯ್ತಪ್ಪ, ಮೋದಿ ಕೋಮುವಾದ ಬಿ ಜೆ ಪಿ ಬಗ್ ಬಡಿಬೇಕು ಅಂದರೆ ನಿಮಗೆ ತ್ಯಾಗ ಬೇಡ, ತ್ಯಾಗ ಹಾಳು ಬಿದ್ದೋಗ್ಲಿ ಅಂದರೆ ನಿಮ್ಮ ಸೀಟ್ ಬಿಟ್ಟು ಇನ್ನೊಬ್ರಿಗೆ ಕೊಡಿ ಅಂತ ಯಾರೂ ಕೇಳ್ತಾ ಇಲ್ಲ. ನಿಮ್ಮ ನಿಮ್ಮ ಸೀಟುಗಳನ್ನು ಬಿಟ್ಟು ಇನ್ನೊಬ್ರಿಗೆ ಕೊಡಿ ಅಂತ ಯಾವನೂ ಕೇಳ್ತಾ ಇಲ್ಲ. ತಿಂದು ತೇಗ್ತಾ ಇದ್ರಲ್ಲ, ಇನ್ನೂ ನಿಮ್ಮ ಕೈಲಿ ಆಗಲ್ಲ, ಹೊಟ್ಟೆ ತುಂಬ ಹೋಗಿದೆ, ಗಂಟ್ಲು ಗಡ್ಡೆ ಬಂದ್ಬಿಟ್ಟಿದೆ, ಕುತ್ತಿಗೆ ಗಂಟೆ ತಿಂದುಬಿಟ್ಟಿದ್ದೀರಾ, ಇನ್ನು ಎಲ್ಲಿ ಗಿಡಕ್ಕೋತೀರ ನೀವು, ಎಲ್ಲಿ ಇಟ್ಕೋತೀರಾ? ಮುಂದೆ ಇನ್ನೊಂದು ನೂರು ವರ್ಷಕ್ಕೆ, ಇನ್ನೂರು ವರ್ಷಕ್ಕೆ, ಐನೂರು ವರ್ಷಕ್ಕೆ ಹಿಂಗೆ ತುಂಬ ಇಟ್ಕೋ ಸ್ಟಾಕ್ ಮಾಡ್ತಾಯಿದ್ದೀರಾ. ಈಗ ಹೊಟ್ಟೆಕಿಲ್ಲದೆ ಇದ್ದಾರಲ್ಲ ಅವ್ರಿಗೆ ಮಾತಾಡಿ ನೀವು, ನಿಮ್ಮ ಮುಂದಿನ ವರ್ಷಕ್ಕೆ ಇಟ್ಕೋತೀರಾ? ಈಗ ಹೊಟ್ಟೆಗಿಲ್ದಲ್ಲೇ ಇಂಥನಲ್ಲ ಅವನಿಗೆ ಅವನಿಗೇನು? ಈಗ ಕೆಲವರು ನಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ ಭಾಳ ಬುದ್ಧಿವಂತರುಗಳೆಲ್ಲ ಭಾಳ ದೊಡ್ಡ ಮಾತಾಡ್ತಿದ್ರಲ್ಲಪ್ಪ, ಜಿಲೇಬಿ ಜಾತಿ ಅಂತ ಹೇಳ್ಬಿಟ್ಟೆಲ್ಲ ಮಾತಾಡ್ತಿದ್ರಲ್ಲಪ್ಪ. ಇವಾಗ ಈಗ ಅಕಾಡೆಮಿಗಳಿಗೆಲ್ಲ ಮಾಡಿದಾಗ ಜಿಲೇಬಿ ಜಾತಿಯವ್ರು ಕೊಟ್ಟವ್ರೆ, ನಮ್ಮನ್ನು ಇಂತಿಂತರಿಗೆ ಕೊಡಬೇಕಾಯ್ತು, ಹಿಂಗೆ ಕೊಡಬೇಕಾಗ್ತದೆ ಹೆಸರುಗಳ ಸಮೇತ ಹೇಳ್ತಿದ್ರಲ್ಲ. ಎಲ್ಲಿ ಈ ಬುದ್ಧಿವಂತರುಗಳ ಯಾವ ಬೆಲೆ ಸೇರ್ಕೊಂಡ್ಬಿಟ್ರಿ ಇವಾಗ? ಈಗ ಯಾಕೆ ಮಾತಾಡಲ್ಲ? ಕೆ ಎಚ್ ಮುನಿಯಪ್ಪನು ದಲಿತರ ಲೆಫ್ಟು, ಹೌದಾ, ಎಡ ಸಮುದಾಯದವರು. ಮತ್ತು ಎಲ್ಲ ಡಾಕ್ಟರ್ ಹನುಮಂತಯ್ಯನವರು ಸಹ ಎಡ ಸಮುದಾಯದವರೇ. ಹನುಮಂತಯ್ಯನವ್ರಿಗೆ ಯಾಕೆ ಕೊಡಿ ಪಟ್ಟಿ ಹಿಡಿದು ಕೊಡ್ತಿಲ್ಲ ನೀವು? ಕೆ ಎಚ್ ಮುನಿಯಪ್ಪನವ್ರು ಕಂಪೇರ್ ಮಾಡಿದ್ರೆ ಹನುಮಂತ ಎಲ್ಲದರಲ್ಲೂ ಎಷ್ಟು ಬೆಟರ್ ಅಂತ ಗೊತ್ತಿಲ್ಲ ನಿಮಗೆ. ವಿದ್ಯಾವಂತರು, ಬಂಡಾಯ ಸಾಹಿತಿ ಬೇರೆ ಅವರು, ಕವಿಗಳು, ಸಮಾಜದ ಆಗುಹೋಗುಗಳನ್ನ ತುಂಬ ಸಮರ್ಥವಾಗಿ ಗ್ರಹಿಸಿರೋರು, ಔಸಲಕ್ಕೆ ತುಂಬ ಚೆನ್ನಾಗಿ ಮಾತಾಡೋರು. ಮುನಿಯಪ್ಪನವ್ರು ಕಂಪೇರ್ ಮಾಡಿದರೆ ಆಲ್ರೆಡಿ ಮುನಿಯಪ್ಪನವ್ರು ಕೊಡಬೇಡಿ ಅಂತ ಹೇಳಿದ್ರೆ ಅವರೇ ಮಂತ್ರಿ ಆಗಿದ್ದಾರಲ್ಲ, ಅವ್ರ ಮಗಳು ಎಮ್ ಎಲ್ ಎ ಆಗಿದ್ದಾರಲ್ಲ, ಇವ್ರಿಗೆ ಯಾಕೆ ಕೊಡ್ತಾ ಇಲ್ಲ ನೀವು? ಇದನ್ನು ನೀವು ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾ ಇಲ್ಲ? ಬೇರೆ ಬೇರೆ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಹೇಳ್ಬೋದಿತ್ತಲ್ಲ. ನಮ್ಮದೇ ಸಮುದಾಯದಲ್ಲಿ ಇಬ್ಬರಿದ್ದಾರೆ, ಅದು ಒಬ್ರಿಗೆ ಆಲ್ರೆಡಿ ಚೆನ್ನಾಗಿ ತಿಂದು ಉಂಡು ದುಂಡಗಾಗಿದ್ದಾರೆ, ಇನ್ನೊಬ್ರಿಗಿಲ್ಲ, ಇವ್ರಿಗೆ ಕೊಡ್ಬೋದಲ್ಲ ಅಂತ ಯಾಕೆ ಉಸಿರು ಬಿಡ್ತಾ ಇಲ್ಲ? ಯಾಕೆ ಇಷ್ಟೊಂದು ಕಗ್ಗಂಟಾಗಿದೆ? ಈ ಎಲೆಕ್ಷನ್ ಒಂದು ತಿಂಗಳಿದ್ದಾರೆ, ಇನ್ನು ಮುಗ್ದೇ ಹೋಗುತ್ತೆ ಚುನಾವಣೆ, ಮನೆ ಬಂದು ಕೂತೈತೆ. ಇಲ್ಲಿ ಮೋದಿ ಸೋಲ್ಸ್ಬೇಕು, ಕೋಮುವಾದ ಸೋಲ್ಸ್ಬೇಕು ಅಂತ ಹೇಳೋರು, ಇದಕ್ಕೆ ಯಾಕೆ ಇಷ್ಟೊಂದು ಪಟ್ಟಿಡ್ದು ಕೂತಿದ್ದೀರಾ? ಯಾರೋ ತ್ಯಾಗ ಮಾಡಬೇಕು, ನೀವು ಮಾತ್ರ ಅಧಿಕಾರ ಅನುಭವಿಸ್ಬೇಕು. ಎಂಥ ಹಲಾಲ್ಕೋರ್ ಬುದ್ಧಿರಿ ಇದು. ಕಾರ್ಯಕರ್ತರಿಗೆ ಕೊಟ್ಟರೆ ಗೆಲ್ಲಲು ಅಂತ, ಕುಟುಂಬದವ್ರಿಗೆ ಕೊಟ್ಟರೆ ಗೆಲ್ಲಿಸ್ಬಿಡ್ತಾರಂತೆ.
ಅಂಥವ್ರನ್ನ ಫಸ್ಟ್ ಕಿತ್ತು ಬಿಸಾಕಬೇಕು. ಕಾಂಗ್ರೆಸ್ನವ್ರಿಗೆ ಏನಾಗಿದೆ ಅಂದರೆ ಅವ್ರ ಬುಡನೇ ನೆಟ್ಟಗಿಲ್ಲ, ಅವ್ರ ಹೈಕಮಾಂಡೇ ನೆಟ್ಟಗಿಲ್ಲ. ಅವ್ರಿಗೆ ಅಷ್ಟೊಂದು ಶಕ್ತಿ ಇದ್ದರೆ ಈ ಥರ ಮಾತಾಡಿದ ಮರುಗಳಿಗೆ ಕಿತ್ತು ಬಿಸಾಕ್ಬೇಕಾಯ್ತು, ಅವ್ರನ್ನ ಕಿತ್ತು ಬಿಸಾಕಬೇಕಾಗಿತ್ತು. ಬೇರೆಯವರೆಲ್ಲ ಸೇವೆ ಮಾಡ್ಬೇಕಂತೆ, ಇವ್ರು ಮಾತ್ರ ಅನುಭವಿಸ್ಬೇಕಂತೆ. ಮೋದಿ ಹೋಗಬೇಕು, ಕೋಮುವಾದ ಹೋಗಬೇಕು, ನೀವು ಮಾತ್ರ ಅದು ಬಾಯಿಗೆ ಹಂಗಿಲ್ಲ. ಇನ್ಯಾವನೋ ಶ್ರಮ ಪಡಬೇಕು, ಇನ್ಯಾವನೋ ಬಡ್ಕೋಬೇಕು, ಇನ್ಯಾವನೋ ಕೇಸ್ ಹಾಕ್ಸ್ಕೋಬೇಕು, ನೀವು ಮಾತ್ರ ಹಿಂಗೆ ಇರಬೇಕು. ಯಾಕೆ ಜಿಲೇಬಿ ಪಕ್ಷ ಜಾತಿಗಳಂತೂ ದೊಡ್ಡ ದೊಡ್ಡ ಬರೆದ್ರಲ್ಲಪ್ಪ ಮಹಾನ್ ಭಾವರುಗಳು, ತುಂಬ ಜೋರಾಗಿ ಬರೆದ್ಬಿಟ್ರಲ್ಲ. ಅವನೊಂದು ಯಾವುದೋ ಸಾಹಿತ್ಯ ಅಕಾಡೆಮಿನೋ ಅಥವಾ ಬೇರೆ ಬೇರೆ ಜನಪದ ಅಕಾಡೆಮಿನೋ ನಾಟಕ ಅಕಾಡೆಮಿನೋ ಎಲ್ಲದಕ್ಕೂ ಬರೆದ್ರಲ್ಲ. ಈಗ ಯಾಕೆ ಬರೀ ಬರೀರಿ ಮತ್ತೆ ಇವಾಗ ಬೇರೆ ಬೇರೆ ಸಮುದಾಯ ಅಲ್ವಲ್ಲ. ಇಲ್ಲ ಕೆ ಮುನಿಯಪ್ಪನಿಗೆ ಅವ್ರಿಗೆ ಕೊಡಿ ಬರೀರಿ ನೋಡೋಣ. ಇದು ಕಣ್ಣಿಗೆ ಕಾಣಿಸ್ತಾ ಇಲ್ವ ನಿಮಗೆ? ನಿಮ್ಗೆ ಹೆಂಗೆ ಬೇಕಂಗೆ ಹಂಗಂದರೆ ಇದನ್ನ ಯಾಕೆ ಮಾತಾಡಲ್ಲ ಯಾವತ್ತು? ಇದಕ್ಕೆ ಬುದ್ಧಿ ಹೊಂಟೋಗ್ಬಿಡ್ತಾ ನಿಮಗೆ? ಬೇರೆದಕ್ಕೆಲ್ಲ ಬಂದ್ಬಿಡುತ್ತಾ? ಇಲ್ಲಿ ಬೇರೆ ಸಮುದಾಯದವ್ರು ಕೊಟ್ಟಿಲ್ಲಪ್ಪ, ಅದೇ ಸಮುದಾಯದಲ್ಲಿ ಈಗ ಕನ್ ಹನುಮಂತಯ್ಯನವರು ಮತ್ತು ಮುನಿಯಪ್ಪನವ್ರು ಕಂಪೇರ್ ಮಾಡಿದ್ರೆ ಹನುಮಂತಯ್ಯ ಬೆಟರ್ ಅಂತ ಎಲ್ರಿಗೂ ಗೊತ್ತು. ಯಾಕಿನ್ನೂ ಕಾಂಗ್ರೆಸ್ ಡಿಸ್ ಡಿಸೈಡ್ ಮಾಡೋಕ್ಕಾಗಿಲ್ಲ? ಇಷ್ಟು ಕಗ್ಗಂಟಾಗಬೇಕಾ? ಬೇರೆಯವ್ರಿಗೆ ಏನಾರ ನೀತಿ ಹೇಳ್ತೀರಾ ನೀವು? ಮೋದಿ ಸೋಸ್ಬೇಕು, ಕೋಮುವಾದ ಸೋಸ್ಬೇಕು, ನೀವು ಮಾತ್ರ ಭಾಗಿಯಾಗಿಲ್ಲ ಅದಕ್ಕೆ. ನಿಮ್ಮ ಕೊಡುಗೆ ಏನಂಗಾದ್ರೆ? ತ್ಯಾಗ ತ್ಯಾಗ ನೀವೇ ನಿಮ್ಮ ನಿಮ್ಮ ಸೀಟ್ ಬಿಟ್ಟು ಮುನಿಯಪ್ಪನವ್ರೆ ನಿಮ್ಮ ಮಂತ್ರಿ ಸೀಟ್ ಬಿಟ್ಕೊಡಿ, ನಿಮ್ಮ ಎಮ್ ಎಲ್ ಎ ಸೀಟ್ ಬಿಟ್ಕೊಡಿ, ಯಾವನಾರ ಕೇಳ್ತಾವನ? ಏನೂ ಕೇಳ್ತಾ ಇಲ್ವಲ್ಲ. ನಿಮ್ಮನೇಲಿ ನೀವು ನಿಮ್ಮ ಮಗಳಿದ್ದೀರ್ರಿ, ಇನ್ನೊಬ್ನಿಗೆ ಕೊಡ್ರಿ ಅಂದರೆ ಹಳಿನ್ ಬೇಕಂತೆ. ಎಲ್ಲ ತುಂಬ ಕಡೆ ಆಗಿದೆ ಇದನ್ನ. ಇದನ್ನು ಎಷ್ಟು ಜನ ಕೇಳ್ತಾ ಇದ್ದೀರಾ? ಇದು ಇದು ಯಾವ ಪುರುಷಾರ್ಥಕ್ಕೂ? ಸಿದ್ದರಾಮಯ್ಯನವ್ರ ಬುದ್ಧಿ ಏನು ದೊಡ್ಡ ದೊಡ್ಡ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾರಲ್ಲ, ಸಾಮಾಜಿಕ ನ್ಯಾಯ, ಸೋಷಿಯಲ್ ಜಸ್ಟಿಸ್ ಅಂತೆಲ್ಲ ಮಾತಾಡ್ತಿರಲ್ಲ, ಇದ್ರ ಬಗ್ಗೆ ಮಾತಾಡಿ ನೋಡೋಣ. ಮೋದಿ ಸೋಸ್ಬೇಕು, ಮೋದಿ ಸೋಸ್ಬೇಕು, ಯಾ ಬೇರೆ ಯಾರೋ ಮಾಡಬೇಕು, ಅದು ನೀವು ಮಾಡೋಂಗಿಲ್ಲ, ನಿಮ್ಮದಲ್ಲ ಅಲ್ವಾ? ಯಾರು ಬೇಕಾದ್ರೂ ಮಾಡಲಿ, ನೀವು ಮಾತ್ರ ಆರಾಮಾಗಿರಬೇಕು. ಇಷ್ಟು ಒದ್ದಾಡಿಸ್ಬೇಕೇನ್ರಿ ಜನ? ನಾವು ಯಾಕೆ ಮಕ್ಕುಗಿತಾರೆ ಅಂತ ಇಲ್ವಾ ನಿಮಗೆ? ಇನ್ನೊಂದು ತಿಂಗಳಿದೆ ಎಲೆಕ್ಷನ್ ಚುನಾವಣೆ, ಮತ್ತು ಹೆಂಗೆ ಗೆದ್ದು ಬಿಡ್ತೀರಿ ನೀವು? ಇಪ್ಪತ್ತು ಗೆದ್ದು ಬಿಡ್ತೀವಿ. ನಿಮ್ಮ ನಿಮ್ಮಲ್ಲೇ ಕಾಲು ಎಳಿತಾ ಇದ್ದಾರೆ, ನಿಮ್ಮ ನಿಮ್ಮಲ್ಲೇ ಒಗ್ಗಟ್ಟಿಲ್ಲ. ಮತ್ತು ಜನಸಾಮಾನ್ಯರಿಗೆ ಹೇಳೋದು ಏನು ನೈತಿಕತೆ ನಿಮಗಿದೆ ಇವತ್ತು? ಅವ್ರಿಗೆ ಕೊಟ್ಟರೆ ಇವ್ರು ಸೋಲಿಸ್ತೀನಿ ಅಂತ ಹೇಳಿ, ಇವ್ರಿಗೆ ಕೊಟ್ಟರೆ ಅವ್ರು ಸೋಲಿಸ್ತೀನಿ ಅಂತ ಹೇಳೋದು ಈ ಗುಂಪುಗಾರಿಕೆ. ನಿಮಗೆಲ್ಲ ಕೊಟ್ಟರೆ ಮಾತ್ರ ಸರಿ, ಸಮಾಜ ಎಲ್ಲ ಕರೆಕ್ಟಾಗಿದೆ. ನಿಮಗೆ ಕೊಟ್ಟಿಲ್ಲ ಅಂದ ತಕ್ಷಣ ಸಮಾಜ ಸರಿಯಿಲ್ಲ. ಬರೀರಪ್ಪ ಜಿಲೇಬಿ ಜಾತಿ ಜಿಲೇಬಿ ಜಾತಿ ಅಂತ ಬರ್ಕೊಂಡು ಕೂತಿದ್ರಲ್ಲ ನೀವು, ಬರೀರಿ ಇವಾಗ ನೋಡೋಣ. ಯಾಕೆ ಸುಮ್ಮನೆ ಇದ್ದೀರಾ? ಫೋನ್ಗಳು ವರ್ಕ್ ಆಗ್ತಾಯಿಲ್ವ ನಿಮ್ಗೆ ಇವಾಗ? ಈಗ ಮಾತಾಡೋಕ್ಕಾಗಲ್ವ ನಿಮಗೆ? ಒಂದೇ ಸಮುದಾಯ, ಹನುಮಂತಯ್ಯನೂ ಅದೇ, ಮುನಿಯಪ್ಪನೂ ಅದೇನೆ. ಕಗ್ಗಂಟಾಗಿ ಹಳಿಂಗೆ ಕೊಡಬೇಕು ಅಂತ ಪಟ್ಟಿಡ್ದು ಕುಂತಿದ್ದಾರೆ ಎಲ್ಲ ಮುನಿಯಪ್ಪನವರು. ಅದು ಸರಿನಾ ಅಂತ ಹೇಳಿ ನೋಡೋಣ, ಆಮೇಲೆ ನಾವು ನಿಮ್ಗೆ ಒಪ್ಕೋತೀವಿ. ಅದು ಬಿಟ್ಟು ಸು ಅದಕ್ಕೆ ಸುಮ್ಮನೆ ಬಾಯಿ ಬಂದಾಗ ಒಂದೊಂದು ಸಲ ನಿಮ್ಮ ಅನುಕೂಲ ತಕ್ಕನ ಮಾತಾಡೋದಲ್ಲ, ಸಂದರ್ಭ ಬಂದಾಗ ಮಾತಾಡ್ಬೇಕು. ಎಲ್ಲರೂ ಯೋಗ್ಯತೆ ಗೊತ್ತಾಗೋದು ಸಂದರ್ಭಗಳು ಬಂದಾಗ. ಈ ಸಂದರ್ಭ ಬಂದರೆ ಮಾತಾಡಿ, ಇಲ್ಲಾಂದರೆ ಬೇರೆ ಸಂದರ್ಭ ಮಾತಾಡೋಕ್ಕೆ ಹೋಗಬೇಡಿ, ನಿಮ್ಗೆ ಯಾವ ನೈತಿಕತೆ ಇರಲ್ಲ. ನಮಸ್ಕಾರ.